ಇಂದು S F I ಸಂಘಟನೆಯ ಎಂಟನೇ ತಾಲ್ಲೂಕು ಸಮ್ಮೇಳನವನ್ನು ಗುಡಿಬಂಡೆಯ ಮುತ್ಯಾಲಮ್ಮ ದೇವಾಲಯದ ಕಲ್ಯಾಣ ಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಈ ಸಮ್ಮೇಳನವನ್ನು ಎಸ್ ಎಫ್ ಐನ ಮುಖಂಡರು ಹಾಗೂ ಮುಖ್ಯ ಅತಿಥಿಗಳು ಪ್ರೌಢಶಾಲೆ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳೊಂದಿಗೆ ಎಸ್ ಎಫ್ ಐ ಧ್ವಜಾರೋಹಣ ನಂತರ ವೇದಿಕೆಯ ಕಾರ್ಯಕ್ರಮವನ್ನು ಭಗತ್ ಸಿಂಗ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಪ್ರಾರಂಭಿಸಿದರು.
ಆ ವಿಚಾರಗಳ ಚರ್ಚೆ ಮಾಡಲಿಕ್ಕಾಗಿ, ಮುಂದಿನ ದಿನಗಳಲ್ಲಿ ಎಸ್ ಎಫ್ ಐ ಸಂಘಟನೆ ಬಲಿಷ್ಠ ಮಾಡಲಿಕ್ಕಾಗಿ, ಎಸ್ ಎಫ್ ಐ ಸಂಘಟನೆ ನೇತೃತ್ವದಲ್ಲಿ ಎಲ್ಲ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಮಸ್ಯೆಗಳನ್ನು ಇಟ್ಕೊಂಡು ಹೋರಾಟ ಮಾಡಲಿಕ್ಕಾಗಿ ಇವತ್ತು gudibande ತಾಲೂಕಿನಲ್ಲಿ ಎಂಟನೇ ತಾಲೂಕು ಸಮ್ಮೇಳನ ಮಾಡ್ತಿದ್ದೀವಿ. ಈ ಗುಡಿಬಂಡೆಯಲ್ಲಿ ಎಸ್ ಎಫ್ ಐಗೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸ ಇದೆ. ಇಡೀ ಗುಡ ಹೋರಾಟಗಳನ್ನು ಮಾಡಿರ್ತಕ್ಕಂಥ ವಿದ್ಯಾರ್ಥಿ ಎಸ್ ಎಫ್ ಐ ನಾಯಕರು ಕೂಡ ಇವತ್ತು ಬಂದಿದ್ದಾರೆ. ಆ ಮೂಲಕ ಇಡೀ gudibande ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರೈತ ಪರ ಹೋರಾಟಗಳನ್ನು ಮಾಡಿ ರೈತರಿಗಾಗಿ S F I ಜಿಂದಾಬಾದ್,
S F I ಜಿಂದಾಬಾದ್.
ಈ ಸಮಯದಲ್ಲಿ ಎಸ್ ಎಫ್ ಐನ ಮುಖಂಡ ಈಶ್ವರಪ್ಪ ಮಾತನಾಡಿ, ಇಂದು ತಾಲೂಕಿನಲ್ಲಿ ಶಾಲಾ ಕಾಲೇಜುಗಳು ಸ್ವಂತ ಕಟ್ಟಡ ಹೊಂದಿವೆ, ಪಾಠ ಪ್ರವಚನಗಳು ಸಮರ್ಪಕವಾಗಿ ನಡೆಯುತ್ತಿದೆ ಎನ್ನುವುದಾದರೆ ಅದಕ್ಕೆ ಎಸ್ ಎಫ್ ಐನ ನಿರಂತರ ಹೋರಾಟವೇ ಕಾರಣ ಎಂದು ತಿಳಿಸಿದರು.
gudibande ತಾಲೂಕಲ್ಲಿ ಇವತ್ತು ಶಾಲಾ ಕಾಲೇಜುಗಳು ಸ್ವಂತ ಕಟ್ಟಡಗಳಲ್ಲಿ ನಡೀತಾ ಇದೆ. ಆ ಕಾಲೇಜ್ ಆ ಕಟ್ಟಡಗಳಲ್ಲಿ ಇವತ್ತು ಮೂಲಭೂತ ಸೌಲಭ್ಯಗಳಿದ್ದು, ಒಂದಷ್ಟು ಶಿಕ್ಷಕರು ಇದ್ದು ಇವತ್ತು ಈ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳು ಇವತ್ತು ಆಗ್ತಿದೆ ಅಂತ ಹೇಳಿದ್ರೆ ಈ ತಾಲೂಕಲ್ಲಿ ಎಸ್ ಎಫ್ ಐನ ಹೋರಾಟ ಮತ್ತು ಚಳುವಳಿಗಳಿಂದ ಮಾತ್ರ ಇವತ್ತು ಸಾಧ್ಯ ಆಗಿದೆ ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಗಮನಿಸಬೇಕಾಗ್ತದೆ. ಇವತ್ತು ಡಿಗ್ರಿ ಕಾಲೇಜ್ಗೆ ಸ್ವಂತ ಕಟ್ಟಡ ಇರಲಿಲ್ಲ. ಎಸ್ ಎಫ್ ಐನ ನಿರಂತರ ಹೋರಾಟದಿಂದ ಡಿಗ್ರಿ ಕಾಲೇಜಿನ ಕಟ್ಟಡ ಆಗಿದೆ. ಪಿ ಯು ಸಿ ಕಾಲೇಜ್ಗೆ ಸ್ವಂತ ಕಟ್ಟಡ ಇರಲಿಲ್ಲ. ಎಸ್ ಎಫ್ ಐನ ನಿರಂತರ ಚಳುವಳಿ ಹೋರಾಟಗಳಿಂದ ಇವತ್ತು ಪಿ ಯು ಸಿ ಕಾಲೇಜು ಸುಸಜ್ಜಿತವಾದಂಥ ಕಟ್ಟಡ ಆಗಿದೆ. ಇವತ್ತು ಅಲ್ಲಿನ ಮೂಲಭೂತ ಸೌಲಭ್ಯಗಳು ಸುಸಜ್ಜಿತವಾಗಿ ಇವತ್ತು ಅಷ್ಟೋ ಇಷ್ಟೋ ಮಟ್ಟಿಗೆ ಇವತ್ತು ಇದೆ ಅಂತ ಹೇಳಿದ್ರೆ ಇವತ್ತು ಎಸ್ ಎಫ್ ಐನ ಹೋರಾಟ ಮತ್ತು ಚಳುವಳಿಗಳಿಂದ ಮಾತ್ರ ಸಾಧ್ಯ ಆಗಿದೆ ಅಂತೇಳಿ ಇವತ್ತು ನೀವು ಇವತ್ತು ತಿಳ್ಕೊಳ್ಬೇಕಾಗಿದೆ.
ನಂತರ ಎಸ್ ಎಫ್ ಐನ ಮಾಜಿ ತಾಲೂಕು ಅಧ್ಯಕ್ಷ ಶಿವಪ್ಪ ಮಾತನಾಡಿ, ಮುಖ್ಯವಾಗಿ ಸಮರ್ಪಕ ಪಾಠ ಪ್ರವಚನಗಳು, ಶಿಕ್ಷಕರ ಕೊರತೆ, ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯ ಬಗ್ಗೆ ವಿದ್ಯಾರ್ಥಿಗಳು ಧ್ವನಿ ಎತ್ತಬೇಕು ಎಂದು ಕರೆ ನೀಡಿದರು.
ಅದನ್ನು ನೀವು ಏನ್ ನಮ್ಮ ಶಿಕ್ಷಕರಿಲ್ಲ ಅಂತ ಹೇಳ್ಬಿಟ್ಟು ನೀವು ಬೀದಿಯಲ್ಲಿ ಬಂದು ಹೋರಾಟ ಮಾಡೋ ಸಂದರ್ಭದಲ್ಲಿ ಅವ್ರ ಗಮನಕ್ಕೆ ಸೆಳಿಬೇಕು. ಆದ್ರೆ ಇವತ್ತು ವಿದ್ಯಾರ್ಥಿಗಳು ಹಂಗೆ ಆಗ್ಬಿಟ್ಟಿದೆ. ಯಾರೇ ಆಗಲಿ ಹೋರಾಟ ಬೇಕಾಗಿಲ್ಲ, ಯಾವುದೇ ರೀತಿ ಅಂತ ನಮ್ಮ ಶಿಕ್ಷಕರಿಲ್ವಾ, ಪಾಠ ನಡೆಯಿಲ್ವಾ, ಹೋಯ್ತು ನಾವೇನಿದ್ರೆ ಅದು ಓದ್ಕೊತೀವಿ ಹೋಗ್ತೀವಿ ಅನ್ನೋ ಮ- ಮನಸ್ಥಿತಿಗೆ ಬಂದಿದ್ದಾರೆ.
ನಿಮ್ಮಲ್ಲಿ ಇರಬೇಕು, ನೀವು ಶಿಕ್ಷಕರನ್ನ ಕೇಳಬೇಕು. ಪಾಠ ಒಂದು ಒಂದು ಸಬ್ಜೆಕ್ಟ್ ನಿಮಗೆ ಇದಿರ್ತಾರೆ ಟೈಮ್ ಟೇಬಲ್. ಆ ಟೈಮ್ ಟೇಬಲ್ ಪ್ರಕಾರವಾಗಿ ನಿಮ್ಮ ಶಿಕ್ಷಣ ಮಾಸ್ಟರ್ ಬರ್ತಾ ಇಲ್ವಾ, ಯಾಕೆ ಬರ್ತಾ ಇಲ್ಲ ಸರ್, ಈ ಪೀರಿಯಡ್ ಯಾಕೆ ಬರ್ತಾ ಇಲ್ಲ, ಮಾಡ್ತಾ ಇಲ್ಲ, ನಮ್ಗೆ ಆ ಪೀರಿಯಡ್ ಮಾಡಿ. ಇಂಗ್ಲೀಷಲ್ಲೇ ಜಾಸ್ತಿ ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳು ಫೇಲ್ ಆಗ್ತಾ ಇದ್ದಾರೆ. ಇಂಗ್ಲೀಷ್ ಇಲ್ಲಿರುವಂಥ ಶಿಕ್ಷಕರೇ ಇಲ್ಲ, ನಾವು ಕೇಳೋದಿಲ್ಲ. ಅದನ್ನ ನಾವು ಗಮನ ಹರಿಸ್ಬೇಕು. ನಮ್ಮ ಫೀಸ್ ಒಂದು ರೂಪಾಯಿ ಜಾಸ್ತಿ ಆಯ್ತು ಅಂದ್ರೆ ಹೋರಾಟ ಮಾಡ್ಬೇಕು ನಾವು.
ಇದೇ ಸಮಯದಲ್ಲಿ ಹೊಸ ಶಿಕ್ಷಣ ನೀತಿಯನ್ನು ವಿರೋಧಿಸಿ ಎಸ್ ಎಫ್ ಐ ನಡೆಸುತ್ತಿರುವ ಹೋರಾಟವನ್ನು ಬೆಂಬಲಿಸುವ ಭಿತ್ತಿಪತ್ರಗಳನ್ನು ಗಣ್ಯರು ಪ್ರದರ್ಶಿಸಿ ಘೋಷಣೆ ಕೂಗಿದರು.
ಎನ್ಇಪಿ ವಿರೋಧಿಸಿ ದೆಹಲಿಯಲ್ಲಿ ನಡೆಯುತ್ತಿರುವ ಎಸ್ಎಫ್ಐನ ಹೋರಾಟ ಯಶಸ್ವಿಯಾಗಲಿ. ದೆಹಲಿಯ ಪಾರ್ಲಿಮೆಂಟ್ ಚಲೋ ಕಾರ್ಯಕ್ರಮ ಯಶಸ್ವಿಯಾಗಲಿ. ಎನ್ಇಪಿ ಬೇಡವೇ ಬೇಡ.
ಈ ಸಮ್ಮೇಳನದಲ್ಲಿ ಎಸ್ ಎಫ್ ಐ ರಾಜ್ಯ ಸಮಿತಿ ಉಪಾಧ್ಯಕ್ಷ ದಿಲೀಪ್ ಶೆಟ್ಟಿ, ಎಸ್ ಎಫ್ ಐ ಜಿಲ್ಲಾಧ್ಯಕ್ಷ ಸೋಮಶೇಖರ್, ಎಸ್ ಎಫ್ ಐ ಮಾಜಿ ರಾಜ್ಯ ಸಮಿತಿ ಸದಸ್ಯ ಈಶ್ವರಪ್ಪ, ಎಸ್ ಎಫ್ ಐ ಮಾಜಿ ತಾಲ್ಲೂಕು ಅಧ್ಯಕ್ಷ ಶಿವಪ್ಪ, ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ರಾಮನಾಥ್ ರೆಡ್ಡಿ, ಡಿವೈಎಫ್ಐ ತಾಲೂಕು ಅಧ್ಯಕ್ಷ ಉಪ್ಪಾರಹಳ್ಳಿ ಶ್ರೀನಿವಾಸ್, gudibande ಸರ್ಕಾರಿ ಬಾಲಕ ಹಾಗೂ ಬಾಲಕಿಯರ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, gudibande ಪದವಿ ಪೂರ್ವ ಹಾಗೂ ಪ್ರಥಮ ದರ್ಜೆ ಕಾಲೇಜುಗಳ ವಿದ್ಯಾರ್ಥಿಗಳು ಹಾಜರಿದ್ದರು. ದೂರವಾಣಿ ಗಂಗಾಧರ್, gudibande.